ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ತುಂಬ ಜನ ಏನು ಕ್ಲಾಸ್ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಆ ಒಂದು ಕಾರಣಕ್ಕೆ ಈ ಕ್ಲಾಸ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಕ್ಲಾಸಿನ ವಿಶೇಷತೆ ಬಂದು ಏನು, ನಾವು 10ನೇ ತಾರೀಕು 4ನೇ ತಿಂಗಳು 2025 ಗುರುವಾರದ ದಿನ ಏನು ನಾವು ಈ ಕ್ಲಾಸನ್ನು ಹಮ್ಮಿಕೊಂಡಿದ್ದೀವಿ. ಈ ಕ್ಲಾಸಲ್ಲಿ ಬಂದು ಸುಮಾರು ವಿಚಾರಗಳನ್ನು ಏನು ಒಂದು ಕವಡೆಯಿಂದ 108 ಕವಡೆಯ ತನಕ, ಮತ್ತು 10 ಕವಡೆ ಚಿಂತಾಮಣಿ ಪ್ರಶ್ನೆ, ಮತ್ತು 25 ಕವಡೆದು, ಸೊ ಹೀಗೆ ಹಲವಾರು ವಿಚಾರಗಳನ್ನು, ಮತ್ತು ಇದರಲ್ಲಿ ನಾವು ಹೇಗೆ ಪ್ರೆಡಿಕ್ಷನನ್ನು ಮಾಡ್ತೀವಿ ಅಂದರೆ ಒಂದು ಫಸ್ಟು ಏನು ವೀಳ್ಯದೆಲೆಯನ್ನು ತಗೊಂಡು ನೋಡುವಂಥ ಕ್ರಮಗಳು ಏನು, ಈ ಎರಡೂ ವಿದ್ಯೆಗಳನ್ನು. ಏಕೆಂತಂದರೆ ನಾವು ಯಾವುದೇ ಒಂದು ಪ್ರಶ್ನೆಶಾಸ್ತ್ರಕ್ಕೆ ನಾನು ಹೋಗಬೇಕು ಅಂತ ಅಂದಾಗ ಸೊ ಇವೆರಡು ತುಂಬ ಮುಖ್ಯ ಆಗುತ್ತೆ. ಅಲ್ಲಿ ಅವರ ಮನಸ್ಥಿತಿ ಹಾಗೂ ಅಲ್ಲಿನ ಪರಿಸ್ಥಿತಿಗಳು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಿಕ್ಕೆ. ಸೊ ಈ ವಿದ್ಯೆಯನ್ನು ತುಂಬ ಜನ ಕಲ್ತಿದ್ದಾರೆ ಈಗ ಆಲ್ರೆಡಿ ನನ್ನ ಹತ್ರ, ಮತ್ತು ಇನ್ನೂ ಕಲಿಬೇಕು ಅಂತಕ್ಕಂಥವ್ರಿಗೆ ಈ ಒಂದು ಇದರಲ್ಲಿ ಕ್ಲಾಸಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ದಿಗ್ಬಂಧನವನ್ನು ಹೇಗಾಗ್ತಾರೆ, ಒಂದು ಸಾತ್ವಿಕವಾಗಿ ಒಂದು ದಿಗ್ಬಂಧನವನ್ನು ಹೇಗೆ ಹಾಕ್ಕೊಳ್ಬೇಕು, ಮತ್ತು ನಾವು ಏನು ಒಂದು ಇವಾಗ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಆ ಕೆಲಸ ಸಕ್ಸಸ್ ಆಗುತ್ತಾ ಅಥವಾ ಫೇಲ್ಯೂರ್ಡ್ ಆಗುತ್ತಾ, ಹೀಗೆ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಗಾಗಿ ಇರ್ತಕ್ಕಂಥದ್ದು. ಬರೀ ಇದು ಕವಡೆ ಮತ್ತು ವಿಳೆದೆಲೆಯ ಇವೆರಡು ಪ್ರಮುಖ ವಿದ್ಯೆಗಳನ್ನು ಈ ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ದಿನ ನಿಮಗೆ ಸಂಪೂರ್ಣವಾಗಿ ಕ್ಲಾಸ್ ಇರ್ತಕ್ಕಂಥದ್ದು. ಸೊ ತುಂಬ ಜನ ಡೈರೆಕ್ಟು ಕ್ಲಾಸ್ ಮಾಡಿ ಅಂತ ಕೇಳ್ತಿದ್ದಾರೆ, ಆದರೆ ಈಗ ಸದ್ಯಕ್ಕೆ ಡೈರೆಕ್ಟ್ ಕ್ಲಾಸ್ ಮಾಡೋಕ್ಕಾಗ್ದಿಲ್ಲ ಕಾರಣದಿಂದ ನಾವು ಆನ್ಲೈನ್ ಮುಖಾಂತರ ಮಾಡ್ತಕ್ಕಂಥದ್ದು. ಸೊ ಖಂಡಿತವಾಗಿಯೂ ನೆಕ್ಸ್ಟು ದಿನಗಳಲ್ಲಿ ಡೈರೆಕ್ಟ್ ಕ್ಲಾಸನ್ನು ಹೇಗೆ ನಾವು ದಿಗ್ಬಂಧನವನ್ನು ಮಾಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ಯಂತ್ರ ಮಂತ್ರ ಮತ್ತು ತಂತ್ರದ ವಿಚಾರಗಳನ್ನು ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಈ ಕ್ಲಾಸ್ಗೆ ಈಗ ಯಾರ್ಯಾರು ಜಾಯಿನ್ ಆಗಿರ್ತಕ್ಕಂಥವ್ರಿಗೆ ಆಲ್ರೆಡಿ PDFಗಳು ಹೋಗಿದೆ. ಸೊ ಅವರೆಲ್ಲ PDFಗಳನ್ನ ಇದನ್ನ ತಗೊಳ್ಳಿ, ಪ್ರಿಂಟೌಟ್ ತಗೊಳ್ಳಿ, ಅದನ್ನು ಓದ್ತಾ ಇರಿ, ಖಂಡಿತವಾಗಿಯೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ವೀಳ್ಯದೆಲೆ ಶಾಸ್ತ್ರದ ಬಗ್ಗೆ ಇವೆರಡೂ ವಿದ್ಯೆಗಳನ್ನು ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.